ಒಂದಾನೊಂದು ಕಾಲದಲ್ಲಿ ಮಣಿ ಮತ್ತು ಮಲ್ಲ ಎಂಬ ರಾಕ್ಷಸರಿದ್ದರು. ಅವರು ಬ್ರಹ್ಮನ ಕುರಿತು ಒಂಟಿ ಕಾಲಿನಲ್ಲೇ ನಿಂತು ಘೋರ ತಪಸ್ಸನ್ನು ಆಚರಿಸಿ ಬ್ರಹ್ಮನನ್ನು ಒಲಿಸಿಕೊಂಡಿದ್ದರು. ಬ್ರಹ್ಮನು ಅವರ ತಪಸ್ಸಿಗೆ ಮೆಚ್ಚಿ ಭೂಮಿಯ ಮೇಲೆ ಜನಿಸಿರುವ ಯಾವ ನರಮಾನವನಿಂದಲೂ ಸಾವು ಬರದಂತೆ ವರ ನೀಡಿದ್ದನು. ವರ ಪಡೆದ ಮಣಿಮಲ್ಲರು ಮಣಿಚೂಲ ಪರ್ವತವನ್ನು ಆಕ್ರಮಿಸಿಕೊಂಡು ದುರಹಂಕಾರದಿಂದ ಋಷಿಮುನಿಗಳಿಗೆ ತೊಂದರೆ ಕೊಡುತ್ತಿದ್ದರು. ಪರ್ವತಕ್ಕೆ ಬರುವ ಗೋವುಗಳನ್ನು ತಂದು ತೇಗುತ್ತಿದ್ದರು. ಯಾವ ಹೆಣ್ಣನ್ನು ಕಂಡರೂ ಅತ್ಯಾಚಾರ ಎಸಗುತ್ತಿದ್ದರು. ಅವರ ಕಾಟ ಇಡೀ ಭೂಮಂಡಲವನ್ನೇ ಆವರಿಸಿತ್ತು. ಮಣಿ ಮತ್ತು ಮಲ್ಲರು ಸ್ವರ್ಗದಲ್ಲಿ ದೇವತೆಗಳ ರಾಜನಾದ ಇಂದ್ರನನ್ನು ಸೋಲಿಸಿದರು. ಋಷಿಗಳು ಮತ್ತು ಮುನಿಗಳು ತಮ್ಮ ಯಜ್ಞಗಳನ್ನು ಮಾಡುವಾಗಲೆಲ್ಲ ಅವರಿಗೆ ತೊಂದರೆ ನೀಡಿದರು ಮತ್ತು ಅವರು ಅವುಗಳನ್ನು ನಿಲ್ಲಿಸಬೇಕಾಯಿತು. ಧರ್ಮಕ್ಕೆ ಬೆದರಿಕೆ ಹಾಕಿದರು. ಋಷಿಗಳು ಸಹಾಯಕ್ಕಾಗಿ ವಿಷ್ಣುವಿನ ಬಳಿ ಮೊರೆ ಹೋದರು. ಆದರೆ ವಿಷ್ಣುವಿಗೆ ಇದು ಮಹಾದೇವನ ಕೆಲಸ ಎಂದು ತಿಳಿದಿತ್ತು. ಆದ್ದರಿಂದ ವಿಷ್ಣುವು ಋಷಿಗಳನ್ನು ಮಹಾದೇವನ ಕೈಲಾಸ ಪರ್ವತಕ್ಕೆ ಕರೆದುಕೊಂಡು ಹೋದನು. ವಿಷ್ಣು ಮಹಾದೇವನನ್ನು ಕೇಳಿದನು, ಮಹಾದೇವ, ನೀನು ಮಣಿ ಮತ್ತು ಮಲ್ಲರನ್ನು ತಿಳಿದಿರಬೇಕು. ಇಬ್ಬರು ಸಹೋದರ ರಾಕ್ಷಸರು ತಪಸ್ಸು ಮಾಡಿದ ನಂತರ ನಿಮ್ಮ ಆಶೀರ್ವಾದ ಪಡೆಯಲು ಬಂದಿದ್ದರು. ಈಗ ಅವರು ನಿನ್ನಿಂದ ಮಾತ್ರ ನಾಶವಾಗಲು ಸಾಧ್ಯ. ಹೌದು, ಅದು ನಿಜ, ಶಂಕರನು ಹೇಳಿದನು. ಆದರೆ ಇಷ್ಟೊಂದು ಆತುರ ಏಕೆ ಪ್ರಭು? ವಿಷ್ಣು ಮುಂದುವರಿಸಿದನು. ಅವರು ಜೀವನವನ್ನು ದುಃಖಕರವಾಗಿಸಿದ್ದಾರೆ. ಮಹಾದೇವನು ಸ್ವಭಾವತಃ ಕರುಣಾಮಯಿ. ಆದ್ದರಿಂದ ಅವನಿಗೆ ಋಷಿಗಳ ಮೇಲೆ ಕರುಣೆ ಇತ್ತು. ಅವನು ಋಷಿಗಳಿಗೆ ಧೈರ್ಯ ತುಂಬಿದನು. ಚಿಂತಿಸಬೇಡಿ, ನಾನು ರಾಕ್ಷಸರನ್ನು ನಾಶ ಮಾಡಿದ ಧರ್ಮವನ್ನು ಪುನಃಸ್ಥಾಪಿಸುತ್ತೇನೆ. ಹೀಗೆ ಹೇಳಿದ ಹರನು ನರನಾಗಿ ಬರಲು ನಿರ್ಧರಿಸಿದನು. ಬ್ರಾಹ್ಮಿ ಮುಹೂರ್ತದ ಮುಂಜಾನೆ ಮಣಿಚೂಲ ಪರ್ವತದಲ್ಲಿ ಶಿವನು ನರನಾಗಿ ಜನ್ಮ ತಾಳಿದನು. ಪಾರ್ವತಿ ದೇವಿಯು ಗಂಗಮಾಳಮ್ಮನಾಗಿ ಜನ್ಮ ತಾಳಿದಳು. ಕುರಿಕಾಯಲು ಬಂದ ಕುರುಬರು ಮಗುವನ್ನು ಕಂಡು ಆಶ್ಚರ್ಯದಿಂದ ಪರ್ವತದ ಪಕ್ಕದಲ್ಲೇ ಇದ್ದ ಋಷಿಮುನಿಗಳಿಗೆ ಮಗು ಯಾರದು ಸಿಕ್ಕಿದೆ, ಮುನಿಗಳೇ, ಈ ಮಗುವನ್ನು ಏನು ಮಾಡೋಣ ಎಂದು ಕೇಳಿದರು. ಋಷಿಗಳು ತಮ್ಮ ದಿವ್ಯದೃಷ್ಟಿಯಿಂದ ನೋಡಿ, ಈ ಮಗು ಪವಾಡ ಪುರುಷ, ಈ ಮಗುವಿಗೆ ಮೈಲಾರ ಎಂದು ನಾಮಕರಣ ಮಾಡಿ ನೀವೇ ಸಾಕಿ ಎಂದರು. ಅವರ ಮಾತಿನಂತೆ ಕುರುಬರು ಮೈಲಾರ ಎಂದು ನಾಮಕರಣ ಮಾಡಿ ಸಾಕಿದರು. ಬಾಲ್ಯದಿಂದಲೂ ಪವಾಡಗಳನ್ನು ಮಾಡುತ್ತಾ ಮಗು ಬೆಳೆದು ದೊಡ್ಡವನಾದ ಮೇಲೆ ಆತನಿಗೆ ಗಂಗಮಾಳಮ್ಮನೊಂದಿಗೆ ವಿವಾಹ ಮಾಡಿದರು. ಕಾಲ ಉರುಳಿದು ಮಣಿಮಲ್ಲರ ಪಾಪದ ಕೊಡ ತುಂಬುತ್ತಾ ಬಂತು. ಮೈಲಾರನು ಮಣಿಮಲ್ಲರ ಸಂಹಾರಕ್ಕೆ ಭಾರತ ಹುಣ್ಣಿಮೆಯ ದಿನವನ್ನು ನಿಗದಿ ಮಾಡಿದನು. ಮಣಿಮಲ್ಲರ ಸಂಹಾರಕ್ಕಾಗಿ ಮಹಾದೇವನು ಭೈರವ ರೂಪವನ್ನು ಧರಿಸಿದನು ಮತ್ತು ಪಾರ್ವತಿ ಶಕ್ತಿಯಾದಳು ಮತ್ತು ಅವಳಿಗೆ ಮಲ್ಸ ಎಂದು ಹೆಸರಿಸಲ್ಪಟ್ಟಳು. ದೈವಿಕ ತೇಜಸ್ಸು ಭೈರವನ ಹೃದಯದಲ್ಲಿ ನೆಲೆಸಿತು. ಚಂದ್ರನವನ ಪ್ರಕಾಶಮಾನವಾದ ಬಿಳಿ ಕುದುರೆಯಾದನು. ಮಹಾದೇವನು ತನ್ನ ಕೈಯಲ್ಲಿ ತ್ರಿಶೂಲ, ಡಮರು ಮತ್ತು ದೊಡ್ಡ ಖಂಡ, ಎರಡು ಅಂಚಿನ ಕತ್ತಿಗಳನ್ನು ಹಿಡಿದನು. ಮಾರ್ಗಶಿರ ಮಾಸದ ಪ್ರತಿಪದ ದಿನದಂದು ಮಣಿಯು ರಾಕ್ಷಸರ ದೊಡ್ಡ ಸೈನ್ಯದೊಂದಿಗೆ ಹೋರಾಡಲು ಬಂದನು. ಯುದ್ಧವು 6 ದಿನಗಳ ಕಾಲ ನಿರಂತರವಾಗಿ ನಡೆಯಿತು. ಕೊನೆಯಲ್ಲಿ ಮಣಿ ಗಾಯಗೊಂಡು ಪ್ರಜ್ಞಾಹೀನನಾದನು. ಅವನು ಪ್ರಜ್ಞೆ ಮರಳಿ ಬಂದಾಗ ವಿಷಾದಿಸಿದನು ಮತ್ತು ಅವನ ಮುಂದೆ ನಿಂತಿದ್ದ ಭೈರವನನ್ನು ಹೊಗಳಲು ಪ್ರಾರಂಭಿಸಿದನು. ಅವನು ಪ್ರಾರ್ಥಿಸಿದನು, ನನ್ನನ್ನು ರಕ್ಷಿಸು. ಭೈರವ ಅವನಿಗೆ ವರವನ್ನು ಕೇಳಲು ಹೇಳಿದನು. ಮಣಿಯು ಹೇಳಿದನು, ಈಗ ನಿನ್ನ ಪಾದ ನನ್ನ ತಲೆ ಮೇಲೆ ಇರಲಿ ಮತ್ತು ನಾನು ನಿನ್ನ ಹತ್ತಿರ ಶಾಶ್ವತವಾಗಿ ಇರಬೇಕು. ಮಹಾದೇವನು ಈ ವಿನಂತಿಯನ್ನು ಉದಾರವಾಗಿ ಪೂರೈಸಿದನು ಮತ್ತು ಮಣಿ ಸತ್ತನು. ನಂತರ ಎಲ್ಲ ರಾಕ್ಷಸರು ಧೈರ್ಯ ಕಳೆದುಕೊಂಡು ಓಡಿ ಹೋದರು. ದೇವತೆಗಳು ಮಣಿಯ ಸಹೋದರ ಮಲ್ಲನಿಗೆ ಶರಣಾಗಲು ಹೇಳಿದರು. ಆದರೆ ಮಲ್ಲನು ಕೇಳಲಿಲ್ಲ. ಬದಲಾಗಿ ಅವನು ಎರಡನೇ ಯುದ್ಧಕ್ಕೆ ಸಿದ್ಧನಾಗಿ ನಿಂತನು. ಕೊನೆಯಲ್ಲಿ ಮಲ್ಲ ಕೂಡ ಸೋತು ತನ್ನ ಸಹೋದರನಂತೆ ಮಹಾದೇವನನ್ನು ಮುಕ್ತಿಗಾಗಿ ಬೇಡಿಕೊಂಡನು ಮತ್ತು ಮಹಾದೇವನೇ ಅವನಿಗೆ ಮುಕ್ತಿಯನ್ನು ನೀಡಿದನು. 6ನೇ ದಿನಕ್ಕೆ ಯುದ್ಧ ಕೊನೆಗೊಂಡಿತು. ಅಂದಿನಿಂದ ಶಿವನು ಮೈಲಾರಲಿಂಗೇಶ್ವರನಾಗಿ ಸುಕ್ಷೇತ್ರ ಮೈಲಾರದಲ್ಲಿ ನಿಂತು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿದ್ದಾನೆ. ಸುಕ್ಷೇತ್ರ ಮೈಲಾರವು ತುಂಗಭದ್ರೆಯ ನದಿಯ ದಡದಲ್ಲಿ ಹೂವಿನ ಹಡಗಲಿ ತಾಲೂಕಿನ ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. 7 ಕೋಟಿ 7 ಕೋಟಿ ಚಾಂಗಮಲ್ಲು ಎಂದು ಭಕ್ತರು ಉದ್ಗರಿಸುತ್ತಾರೆ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.